ಅಬಾಬಾಬೋ, ಆ ಎಂತ ಕೆರೆ ಅದಲ್ಲ ಮಾರ ಇದು, ಭಾರಿ ಕೆರೆ ಅದ್ ನೋಡದ.
ಚಲೋ ಅದಲ್ಲ ಕೆರಿ?
ಮಸ್ತ್ ಕೆರೆ ಅದು.
ಹಾ.
ಅಕ್ಕಿ ಏನು ಅವು ಏನು ಕಾಣಕತ್ತ ಕಟ್ಟಿ ಮ್ಯಾಗ ಕುಂತಾವಲ್ಲ?
ಅವ ಅಲ್ಲಲೇ, ಅವು ಕಾಲಿರದ ಪಕ್ಷಿಗಳವು.
ಅಲ್ಲ.
ಹಾ?
ಅಲ್ಲ ಅವು.
ನೋಡ ಇಲ್ಲಿ.
ಪಕ್ಷ.
ಕಾಣ್ತಾವಿಲ್ಲ?
ಪಕ್ಷ ಅವು. ಅವು ಏನ ಕುಂತಾವ, ಮಸಳಿ ಮಸಳಿ ಇರ್ಬೋದು.
ಏ, ಮೊಸಳೆಲ್ಲಿರ್ತಾವಲೇ ಇಂಥದ್ರಾಗೆಲ್ಲ?
ಏ, ಮಸಳಿ ಗಿಸಳಿ ಇಲ್ಲಿ ಯಾವಿಲ್ಲಿ?
ಇಲ್ಲ ನೋಡ್ ಮತ್ತೆ.
ಹಾ?
ಇಲ್ಲ ಇಲ್ಲಿ.
ನೋಡ್ಲಾನ ಜಿಗಿಲಾನ?
ಏ, ಬೇಡ ಪೋ ಮತ್ತೆ ಜಿಗದಿಗೆ.
ಏ ತಡಿ ಒಂದ್ ನಿಮಿಷ ಏ, ಅವನು ಜಿಗಿತೀನಿ ತಡಕ.
ಏ, ಬೇಡ ಬೇಡ. ಏ, ಬೇಡ. ಏ, ಬೇಡ.
ಏ, ಜಿಗಿತೀನಿ ಜಿಗಿ ಸರಿ.
ಏ. ಏ, ಮೊಸಳವ್ಲೇ ಅದ್ರಾಗ.
ಓ,
ಏ, ಬೇಡ ಬೇಡ ಬೇಡ, ಏನು ಬೆದ್ಗೇನು ಒಳಗೆ ಏನು ಹಿಡ್ಕೊಂಡ್ ತಿಂದವಂತ ನಿನ್ನ.
ಹಂಗಂದೆ.
ಹಾ, ಮತ್ ಅವ್ ನೋಡಮ್, ಬೇರೆ ಕಡೆಗೆ ಹೋಗಿ ನೋಡಮ್ ಅಲ್ಲಿ ಹೋಗಿ.
ಕಾವಡ ನೀ ಹೇಳಕೈದ್ದೆ ಅಂತ ಬಿಟ್ಟಿನಿ.
ಹಾ. ಇಲ್ಲ, ಎಗ್ರಿ ಬಿಡ್ತಿದ್ದೆ ಏನ್?
ಇಲ್ಲ, ಆ ಮಸಳಿಗೆ
ಹಾ, ತಿಂದು ಬಿಡ್ತ. ಏ, ನಿಮ್ಮವ್ರ ನನ್ನ ನಂಬಿಕೆ ಗಳಿಸ್ಯಾರ ನಿನ್ನ ಕೂಡ.
ಒಂದ್ ಗತಿ ಕಾಣಿಸ್ತಿದ್ದೆ.
ಏ, ಬೇಡ ಬೇಡ ಬೇಡ, ಹಂಗ್ ಬೇಡ, ಹಂಗ್ ಬೇಡ.
ಬ್ಯಾಡ ಅಂತ ಬಿಟ್ಟಿನಿ ನಾವು ಕೆರೆಗ ಹೋಗಿ ನೋಡಿದ್ವಿ, ಮಸಳಿ ಯಾವ್ದ ಅದ ಅದ ಅಂತ ಹೇಳಿದೆ.
ಹಾ. ಹೋಮ್ ಅಲ್ಲಿ ಆ ಕಡೆ. ಹ್ಮ್.
ಇವತ್ತ ಸಂಡೇ ಐತಲ್ಲ, ಇವತ್ತ ಸಂಡೇ ದಿನ ಮತ್ತೆ ಇಲ್ಲಿ ಬಾರಿ ಬಾರಿ ಅಕ್ಕಿ ಬಂದಿರ್ತಾವ, ಯಾವನ ಜೋಡಿ ಕೂಡಿರ್ತಾವ, ಅವಕ್ಕ ಹೆಂಗ ನೋಡಿ ಕಾಳ ಹಾಕಮಂತ ಅನ್ನೋದು ನಂದೆ.
ಹಾ. ಹ್ಮ್ ಹ್ಮ್. ಹ್ಮ್. ಹಾಕಮಂತ.
ಹ್ಮ್.
ಅಲ್ಲಪ್ಪ, ನಿನಗಂತ್ರ ಅಲ್ಲಿ ಏನಾನ ಅದ ಈ ಪದ್ಯಾಗ ಗಿಡದಾಗ ಅವು ನಿಮ್ಗೆ ಗೊತ್ತಿರುತ್ತೆ ನಿನಗ.
ಹಾ.
ನೋಡಮ್, ತೋರ್ಸಕ ನಡಿ ನೀನೆ. ಹಾ.
ಬಾ, ನಾ ಎಲ್ಲ ಇವತ್ತೊಂದ್ ಯಾವಾಗನ ಹಿಡಿತೀನಿ, ಬಿಡಲ್ಲ ನಾನು.
ನೋಡ್ಲಿ, ಮತ್ ಯಾರನ್ನ ಆಟಿಗೆ ಪಾಟಿಗೆ ಹಿಡ್ದು ಹೋಯ್ದಿಗೇಶಿ.
ಬಾ, ಸುಮ್ ಬಾ ನೀ, ನಾ ಹೇಳ್ದಂಗ. ಇಲ್ಲೆಲ್ಲ ಗಾರ್ಡನ್ದಾಗ ಏನು ಪ್ರೇಮಿಗಳು ಅವ್ರು ಎಲ್ಲಾರು ಏನು ಬಂದು ಮಕ್ಕಂಡು ಎದ್ದು ಹೋಗ್ಯಾರಲ್ಲ, ಇಲ್ಲಿ ಬಂದಿರೋ ಆಂಟಿರು ಹುಡುಗಿಯರು ಪ್ರೀತಿ ಪ್ರೇಮ ಮಾಡಿರೋ ಎಲ್ಲಾರ ಬಗ್ಗೆದಾಗ ರಿಸರ್ಚ್ ಮಾಡ್ಕೇಸಿಂದ ಒಂದು ಪುಸ್ತಕ ಬರ್ದ್ ಬಿಡ್ಲಾ?
ಏನಂದಿ?
ರಿಸರ್ಚ್.
ಏನಂದಿ? ಏನೊಂದ್ಸಲ ಹೇಳ.
Research research.
ಏಯ್.
ಯಾಕಲೆ ಹೊಡ್ದೆ?
ಲೇ, ಅದು ರೀಸಸ್ ಅಲ್ಲ.
ಮತ್ತೆ?
ರಿಸರ್ಚ್ ಅನ್ನ, ರಿಸರ್ಚ್.
ಏನ?
ರಿಸರ್ಚ್.
ರೀಸಸ.
ರಿಸರ್ಚ್.
ಅದೇ ಹೇಳಿದ್ನಲ್ಲ, ಅದೇ ರೀಸಸ್.
ಏ, ಬೇಡ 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 ಬೇಡ.
ಯಾಕೆ ಏನ್ ಅನ್ಬೇಕು ಅದಕ್ಕ?
ರಿಸರ್ಚ್.
ಆ?
ರಿಸರ್ಚ್.
ಅದೇ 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 ನೀ ಹೇಳಿದ್ದೆ ಅದನ್ನೇ. ಏ, ನಿಂಬೆ ಹಣ್ಣಿನಂತ ಹುಡುಗಿ ಬಂತು ನೋಡು ಈ ಗಾರ್ಡನ್ ನಲ್ಲಿ.
ಏನ್ ಆಡಾಡ್ತಲೇ, ದೊಡ್ಡ ಸಿಂಗರ್ ಆತನ್ ಮುಂದ.
ಇಲ್ಲ, ಈ ಗಾರ್ಡನ್ ನಲ್ಲಿ ಹುಡುಗಿ ಇಲ್ಲ, ಆಂಟಿ ಇಲ್ಲ.
ಹಾ.
ಮುಸ್ಸಂಜೆಲಿ ಮುತ್ತಂಜಲಿ ಮುಸ್ಸಂಜೆಲಿ.
ಇಲ್ಲ, ಹಂಗ್ಯಾಕ್ ಬಂತ್ಲೇ? ಚಂದ ಆಡ ಆಡ.
ಮುಸ್ಸಂಜೆಲಿ.
ಅಬ್ಬಬ್ಬಬ್ಬ, ಏನ್ ಚಂದ ಆಡ.
ಏ ಲೇ ಲೇ, ಏನಾಯ್ತ್ಲೇ? ಏನಾಯ್ತು ಏನಾಯ್ತು? ಏ ಯಾಕ್ಲೆ ಇಡ್ತನ್ ರಸಿಗಿನ ತರ ಆಟ ಆಡಕತ್ತಿದ್ದಿ, ಈಗ ಏನಾಯ್ತ್ಲೇ ನಿನ್ಗ? ಆ?
ಗರಡ್ ಗಂಬ ತರ ನಿಂತಂಗ್ ನಿಂತ್ ಬಿಟ್ಟಿದಲ್ಲ, ಎತ್ತಲೇ ಸ್ವಲ್ಪ.
ಏ ಏನಾಯ್ತ್ಲೇ? ಏನಾಯ್ತು ಏನಾಯ್ತು?
ಅವ್ವ.
ಏ ಹಂಗ ಮಾಡಬೇಡ್ಲೆ, ಯಾಕೆ ಏನಾಯ್ತು? ನಾನು ಏನ್ ತಿಂದ್ ಬಂದೆ? ಅಯ್ಯೋ.
ನೀರ್ಲೇ.
ನೀರಾ? ನೀವು ನಾವು ನೀರ್ ಎಲ್ಲಿ ಅಪ್ಪ ಇಲ್ಲಿ? ಅವನು ದೊಡ್ಡ ಅರಣ್ಯ ಇದ್ದಂಗ ಅದ ಇಲ್ಲಿ. ತರ್ಲೆ ತರ್ಲೆ, ನೀರ್ ತರ್ತೀನಿ ತಡೆ. ತರ್ಲೆ ನೀರ, ನೀರ್ ತರ್ತೀನಿ. ಇಷ್ಟು ದೊಡ್ಡ ಗಾರ್ಡನ್ದಾಗ ನೀರೇ ಇಲ್ಲ, ಎಲ್ಲಿ ಹುಡುಕಾಡಪ್ಪ ನಾನು? ಅವನು
ಆ ಚಂದ್ರ ಹತ್ರ ಕೊಟ್ಬಿಟ್ಟವಪ್ಪ. ಇಲ್ಲಿ ಬಾಟ್ಲಿ ಹತ್ತಡಿ ಹೋಯ್ತೀನಿ. ದೇವರು ಉಚ್ಚಯದಾಗ ಎಷ್ಟು ಆರಾಮ್ ಕೊಟ್ಟನಪ್ಪ. ಹಾಂ, ಉಚ್ಚಯದ ಸ್ವರ್ಗನೇ ಬೇರೆ ಅದು.
ಎಲ್ಲಿ ಎಷ್ಟು ಹುಡುಕಾಡಿದ್ರು ನೀರ ಸಿಗವಲ್ಲವು. ಹಾ, ಯಾರೋ ಪುಣ್ಯಾತ್ಮರು ನೀರ್ ತುಂಬಿಟ್ರಲ್ಲಪ್ಪ, ಅವ್ರ ಹೆಂಡ್ರ ಮಕ್ಳು ಚೆನ್ನಾಗಿರ್ಲಿ. ಅವನವನು ಒಯ್ದು ಹಾಕ್ಬಿಡಮ್ ಇವೇ ನೀರ್. ಅವನವನು ಸುಳೆ ಮಗ ಬಿದ್ದು ಒದ್ದಾಡಕತ್ತಾನ.
ಅಪ್ಪಾ
ಲೇ ಎದ್ದಾಳೆ, ನೀರ್ ತಂದ್ ಎದ್ದಾಳೆ. ಏ ನೀರ್ ತಂದ್ ಎದ್ದಾಳ, ನೀರ್ ತಂದ್ ನೀರ್. ಏ ಇದು ಕೊಡು, ಇದು ಕೊಡು. ಇಡಿ ಬಾಯಿ ಬಾ, ಬಾಟ್ಲಿ ಬಾಯಿಗೆ ಹಚ್ಚ. ಏ ಬಾಯಿಗೆ ಬಾಯಿಗೆ ಇಡೆ, ಕೈ ಇಡಿ, ಯಾಡ ಇಡಿ.
ಏನ್ಲೇ ಇವು ನೀರ್ ಎಲ್ಲಿ ತಂದಿಲ್ಲ ಇವು? ಹಾ.
ಏ ಅಲ್ಲಿ ಯಾರ ಪುಣ್ಯಾತ್ಮ ಇಟ್ಟಿದ್ದಿಲ್ಲ, ತೊಗೊಂಬಂದೆ ನಾವು, ನೀರ್ ಸಿಗ್ಲಿಲ್ಲ ಎಲ್ಲಿ ಕಡೆ.
ಏ ಉಪ್ಪು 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 ಅವಲ್ಲ, ಉಪ್ಪು ಹಾಕ್ಸಂಬಂದೆ ಏನು?
ಏ ಅಲ್ಲಿ ಇಟ್ಟಿದ್ರು ತಂದಿನ ನೀರ.
ಆ, ಇದು ಪರವಾಗಿಲ್ಲ. ಯಾಕೆಂದ್ರೆ ಹೊಟ್ಟೆ ಬ್ಯಾನ್ ಆಕೈತದ ನನಗ, ಆಸ್ಪತ್ರೆಗೆ ಕರ್ಕೊಂಡೋಗಪ್ಪ.
ಕಡಿಮೆ ಆಯ್ತಾ? ತಗ, ಇನ್ನೊಂದ್ ಸ್ವಲ್ಪ ಕುಡಿ.
ಮನಿ ಒಂದಿಷ್ಟು ಬರ್ತಾವ, ಹೊಟ್ಟೆ ಬ್ಯಾನ್ ಆಕೈತದ.
ತಗೊಂಡ್ ಹಾ.
ಇರ್ಲಕ್ಕಿ ನೀರು.
ಹೋಮ ದವಾಖಾನೆ ಹೋಗ್ಬಿಡಮ್ ಲೇ.
ಬಾಯ್.
ನಮ್ದು ಇಲ್ಲೇ ಮರಳಾನಂದ ಆ ದವಾಖಾನೆ ಅದ, ಅಲ್ಲಿ ಹೋಗ್ಬಿಡಮ್. ಹಾ, ಇದು ಹಿಡ್ಕೊಂತ ನಾನು.
ಬಾ ಬಾ.
ಹ್ಮ್. ಏ ಬಾಟ್ಲಿ ಹಿಡ್ಕೊಂಡ್ ನಾನು ಇವನ.
ಇರ್ಲಿ ಬಿಡು.
ಹಾ, ನಲ್ಲಕ್ ಬಾ, ಇತ್ತ ಬಾಟ್ಲಿ ತಾ ಹಂಗೆ.
ಯಾರು ನನ್ನ ಮಕ್ಕಳು ಬಂದಿಲ್ಲಲ್ಲ, ಏನಂದು ದೇವ್ರೇ. ಇವತ್ತಾದ್ರೆ ನನ್ಗೆಲ್ಲ ವ್ಯಾಪಾರ ಕುದಿಸಪ್ಪ. ಚಲೋ ಚಲೋ ಪೇಷಂಟ್ ಬಂದ್ ಗೇಸಿಂದ ಯಾವ್ದೇ ಕಾರಣಕ್ಕೂ ಲಪಡ ಮಾಡ್ಲಾರ್ದಂತ ಪೇಷಂಟ್ ಕಳ್ಸು. ಒಂದೇ ಪೇಷಂಟ್ ಕಳ್ಸಿದ್ರು ಪರವಾಗಿಲ್ಲ, ಒಂದೊಂದು ಕೋಟಿ ಆ ಕಡೆ ಎತ್ತಂಗ ಮಾಡ್ಬಿಡು. ಆದ್ರ.
ಅಲ್ಲ, ಇವ್ರು ದವಾಖಾನಿಗೆ ಏನಾದ್ರು ಯಾವ ಒಂದು ಬರಲ್ಲ ಸ್ಟಾಫ್ಗಳು. ಏನ್ ದವಾಖಾನೆ ಅಂತ ತಿಳ್ಕೊಂಡ್ರ, ಏನ್ ಕಾಯಿಪಲ್ಲೆ ಮಾರ್ಕೆಟ್ ಅಂದ್ರ? ತಿರುಗಿ 11 ಗಂಟೆ ಆದ್ರೂ ಒಬ್ರು ಹೋಗಿ ಕರ್ತವ್ಯಕ್ಕೆ ಬರಲ್ಲ ಅಂತಂದ್ರ ನಾವು ಸ್ವಲ್ಪ ಪೇಮೆಂಟ್ ಜಾಸ್ತಿ ಕೊಡ್ತೀವಿ. ಈ ತಿಂಗಳಿಂದ ಕಟ್ ಮಾಡ್ತೀನಿ. ಯಾರ್ಯಾರು ಹೋಗಿ ಲೇಟ್ ಆಗಿ ಬಂದಿರ್ತಾರ ಅವ್ರಿಗೆಲ್ಲ ಕಟ್ ಮಾಡಿ ತಿಳಿತದ. ಬರ್ಲಿ.
ನಮಸ್ಕಾರ ಸರ್.
ಏನು ಇದೇನ್ ಟೈಮ್ ಏನು ಎಷ್ಟೊತ್ತಿಗೆ ಬರೋದು? ಏನ್ ದವಾಖಾನೆ ಅಂತ ತಿಳ್ಕೊಂಡೆ, ಏನಂತ ತಿಳ್ಕೊಂಡೆಪ್ಪ? ಯಾಕೋ ಯಾಕೆ ಯೂನಿಫಾರ್ಮ್ ಇಲ್ಲ ಏನಿಲ್ಲ, ಯಾಕೆ ಹಿಂಗೆ ಬಂದ್ಬಿಟ್ಟಿದೆ ಹೇಳಿ ನೀನು?
ಇಲ್ಲ ಸರ್, ನಾನು ಹೆಂಡ್ತಿ ನಾನು ಜಗಳ ಐತಿ ಎಲ್ಲ ಸರ್ದು ಬಿಟ್ಟಳು ಸರ್.
ಬಟ್ಟಿನ ಅರ್ಧ ಹಾಕ್ಬಿಟ್ಲಿ ಅಡನ್ನ.
ಹ್ಞೂ ಸರ್, ವರ್ಷ ಬರಕ್ಕೆ ಅದಕ್ಕೆ ಲೇಟ್ ಆಗುತ್ತೆ, ಅದಕ್ಕೆ ಹಂಗೆ ಬನ್ನಿ ಸರ್.
ಇವ್ ಬೇರೆ ಹಾಕೊಂಬಂದ್ ಹಂಗೆ ಬಂದ್ರೆ ನಡೀತಿತ್ತಲ್ಲ. ಏನ್ ಮಂದಪ್ಪ ನೀವೆಲ್ಲ ಸ್ಟಾಫ್ಗಳು. ಇರ್ಲಾಕ ಇರ್ಲಾಕ ಅಲ್ಲೊಂದು ಅಪ್ರ ಐತಿ ತಗೋ, ತೊಗೊಂಡ್ ಜಲ್ದಿ ರೆಡಿ ಆಗಿ ಹಾಕೊಂಡ್ ಹೋಗು, ಹೋಗ್ ಪಟ್ನ. ಏನ್ ಡ್ಯೂಟಿನ ಅಂಬುದು ಏನ್ ನೆಗ್ಲಿಜೆಂಟ್ ಮಾಡಿ ಕುಂತ್ ಬಿಡ್ತಾರೆ ಎಲ್ಲರೂ.
May come in sir? ನಮಸ್ಕಾರ ಡಾಕ್ಟ್ರೆ.
ಹಾ ನಮಸ್ಕಾರ, ಕೂಡು ಕೂಡಪ್ಪ ಕೂಡು.
Thank you
ಏನಾಗಿರಪ್ಪ, ಏನೇನ್ ಸಮಸ್ಯೆ ನಿಮ್ದು?
ಡಾಕ್ಟ್ರೆ.
ಹಾ,
ಹೊಟ್ಟೆ ಬಹಳ ಮುಂದಕ್ಕೆ ಬಂದ್ಬಿಟ್ಟಿದೆ, ಏನ್ ಮಾಡ್ಬೇಕು ಅದು?
ಹೊಟ್ಟಿ ಮುಂದಕ್ಕೆ ಬರಕತ್ತದ, ಹೊಟ್ಟೆ ಒಳಗೆ ಹೋಗಲ್ದು.
ಹ್ಞೂ ಸರ್.
ಹಾ, ಎಷ್ಟ್ ದಿನ ಆಯ್ತು ಹಿಂಗ ಆಕತ್ತಿ?
ಮತ್ತೆ 2-3 ತಿಂಗಳ ಸರ್.
2-3 ತಿಂಗಳು ಐತೆ. ನೀವೇನು ಗಂಡ್ಸ ಏನ್ ಸರಿ?
ಏ ಸರ್, ಗಂಡಸರು ಏ ಸರ್.
ಹೌದಾ, ಗಂಡ್ಸಾದ್ರೆ ನೀವು ಊಟ ಏನ್ ಮಾಡ್ಲಿ ದಿನ ನೀವು?
ಸರ್, 10 ಕಿಲೋ ಕಂಡ.
10 ಕಿಲೋ ಕಂಡ?
ಹಾ,
ಏ ಕ್ವಾಣದ ಕಂಡದ ಮನುಷ್ಯರ ಕಂಡ ತಿಂತಿಲ್ಲ?
ಕಾಣ ಕಂಡ ಸರ್.
10 ಕೆಜಿ ಕ್ವಾಣದ ಕಂಡ ತಿನ್ನಕ್ಕೆ ಮನುಷ್ಯ ದನ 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 ನೋನ್ ಐತಿ. ಹೋಲ್ ಬಿಡು, ನೋನು ನಮ್ಗೆ ಯಾಕೆ ಬೇಕು? ಹಾ, ಮತ್ತೇನ್ ತಿಂತಿ? 10 ಕೆಜಿ ಕ್ವಾಣ ಕಂಡ ಐತಿ, ಮತ್ತೇನ್ ತಿಂತಿ?
ಒಂದ್ ಗಾಡಿ ಅನ್ನ ಸರ್.
ಹಾ, ಬಸವ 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 ದೇವ್ರೆ, ಒಂದ್ ಗಾಡಿ ಅನ್ನ ತಿಂತಾನಂದ್ರೆ ಇವ್ ನೋನು ರಾಕ್ಷಸನೇ ಇರ್ಬೇಕು ಅನಸ್ತದ ನನಗನ್ಸೋ ಮಟ್ಟಿಗೆ. ಏನ್ ತಿಂತಪ್ಪ ಪುಣ್ಯಾತ್ಮ ಇದಾದ್ಮೇಲೆ?
ಏನಿಲ್ಲ ಸರ್, ಮತ್ತೆ ನನ್ಗೆ ಹೊಟ್ಟೆ ಕರೆಸು ಸರ್, ಏನಾರ ಸರಿ ನೋಡಿ ಸರ್.
ಹೊಟ್ಟೆ ಕರಗಿಸ್ಬೇಕಾ?
ಹ್ಞೂ ಸರ್.
ಇಷ್ಟೆಲ್ಲ ಏನು ಕಡಿಮೆ ತಿಂಡಿಯಪ್ಪ ಪುಣ್ಯಾತ್ಮ. ಆಯ್ತಪ್ಪ, ಕೂಡು ಕೂಡು.
ಸರ್ ಸರ್ ಏನ್?
ಅದಕ್ಕ ಟ್ರೀಟ್ಮೆಂಟ್ ಎಲ್ಲ ಬರ್ದ್ ಕೊಡಕ ಏನು ಜಾಸ್ತಿ ಇಲ್ಲ.
ಹಾ
ದಿನಾ 10 ಕಿಲೋಮೀಟರ್ ನೀನು ವಾಕಿಂಗ್ ಮಾಡ್ಕೊಂತ ಹೋಗ್ಬಿಡು. ಹಾ, ನೀನ್ ಹೊಟ್ಟೆ ತಾನೇ ಮುಂದ್ ಬಂದಿದ್ದು ಮುಂದ್ ಬಂದಿದ್ದೆಲ್ಲ ಒಳಗ್ ಹೋಗ್ತದ, ಆಯ್ತಾ? ಸಲೀಸಾಗಿ ತಾನೇ ಒಂಥರ ಜಿಮ್ ಬಾಡಿ ಆದಂಗಾಗಿ ಸ್ಲಿಮ್ ಆಗಿಬಿಡ್ತೀವಿ. ಹಾ, ಇವಕ್ಕೆ ಒಂದ್ ಸ್ವಲ್ಪ ತಾತ್ಕಾಲಿಕ ಒಂದು ಸ್ವಲ್ಪ ಗುಳಿಗೆ ಬರ್ದು ಕೊಡ್ತೀನಿ.
ಓಕೆ
ಇವು ಸುಮ್ಮನೆ ತಾತ್ಕಾಲಿಕ. ನಾವು ತಗೊಂಡ್ ಕೇಸಿಂದ ಹೋಗ್ಬಿಡು. ಸರಿ ಆಯ್ತು, ಓಕೆ ತಗೋ.
ಸರ್. ಯಾವ ಟೈಮ್ ಮೊಟ್ಟೆ?
10 ಟೈಮ್ ತಗೋ ದಿನಕ್ಕೆ.
ಯಾವ ಟೈಮ್?
ಹಾ ಹೋಗು. ಅಲ್ಲ, ನೀವು ನೋನು ಒಬ್ಬನೇ ಒಂದ್ ಗಾಡಿ ಅನ್ನ ಒಬ್ಬನೇ ಒಂದ್ ಮನೆಗೆ ತಿಂತಂದ್ರ ನಮ್ ಸರ್ಕಾರ ರೇಷನ್ ಎಷ್ಟ್ ಸಪ್ಲೈ ಮಾಡ್ಬೇಕು? ಏನ್ ಕತೆ? ಒಂದ್ ಗಾಡಿ ಅನ್ನ ಅಂತಂದ್ರ 10 ಮಂದಿ ಒಂದ್ 20 ಮಂದಿ ಉಣ ಊಟ ಒಬ್ಬನೇ ತಿಂದ್ರ ಹೆಂಗಪ್ಪ ಅಂತ ನಮ್ ಏನಿದು ವಿಚಿತ್ರದಾಗದಪ್ಪ. ಏ ನನಗಂತೂ ಇದೆ ಇಂಥ ಪೇಷಂಟ್ ನೆಲ್ಲಿ ನೋಡಿಲ್ಲ.
ಡಾಕ್ಟ್ರೇ, ಏ ಡಾಕ್ಟ್ರೇ, ಡಾಕ್ಟ್ರೇ, ನಾರಾಯಣ ಯಾಕ್ರ ನೋಡಿದ.
ಡಾಕ್ಟ್ರ ರೀ, ಡಾಕ್ಟ್ರ
ಕಡೆಗಾರೋ ಇದು ಆಸ್ಪತ್ರೆನಾ ಏನಿದು? ಡಾಕ್ಟ್ರೇ ಕಾಣಲ್ರಲ್ಲ. ಡಾಕ್ಟರ್ ಕಡೆ ಜಲ್ದಿ.
ಏ ಯಾವಲ್ಲೇ ಹೋಗಿ ವ್ಯಾಪಾರಿ ಹೋಗಿ ಸೌಂಡ್ ಮಾಡ್ತಾನ? ಏನ್ ದವಾಖಾನೆ ಏನಂತ ತಗೊಳಣ?
ಡಾಕ್ಟ್ರ, ಡಾಕ್ಟ್ರ ಹೊಟ್ಟಿ ಬ್ಯಾನ್ರಿ.
ಏ ಬರ್ರಿ, ಯಾವ ಎಷ್ಟು ಸೌಂಡ್ ಮಾಡಕತ್ತಲ್ಲ? ಯಾವನೋ ಎಷ್ಟು ಹೋಗಿರ್ತಾನಲ್ಲವ?
ಡಾಕ್ಟ್ರ.
ಏ ಯಾರೋ ಎಷ್ಟು ಹೋಗಕತ್ತಲ್ಲ?
ನಮಸ್ಕಾರ ರೀ ಅಪ್ಪ.
ಬಾ ಬಾ, ನಮಸ್ಕಾರ ನಮಸ್ಕಾರ, ಕೂಡು. ಏನೈತಿ? ಯಾಕೋ ಹಿಂಗೆ ಕುಣ್ಣಕತ್ತಿ? ಏ ಏನಾಗಿದೆ ಹೌದು?
ಡಾಕ್ಟ್ರೆ, ಮೊದಲು ಬರ್ರಿ, ಚೆಕ್ ಮಾಡ್ರಿ.
ಏ ಏನಾಗೈತೋ, ಏನಾಯ್ತು ನಿನಗ? ಯಾಕ ಎಷ್ಟು ತ್ರಾಸ ಆಕತ್ತಂತ ಎಷ್ಟು ಒದ್ದಾಡಕತ್ತಲ್ಲ? ಮನೆ ದವಾಖಾನೆ ನಡ್ಸಕತ್ತಿದಿ. ಏನಾಗ್ಯದ?
ಡಾಕ್ಟ್ರ ರೀ, ಹೊಟ್ಟಿ ರೀ, ಚೆಕ್ ಮಾಡ್ರಿ.
ಏನಾಯ್ತ? ಅದೇ ಚೆಕ್ ಮಾಡಕ್ಕೆ ನಾವು ಅಲ್ಲಲೇ ಹೊಟ್ಟಿ ಹೊಟ್ಟೆ ಹೊಟ್ಟಿದ್ರ ಸಿಸ್ಟಮ್ ಮಾಡಕತ್ತಲ್ಲ, ಚೆಕ್ ಮಾಡಕ ಏನಾಗಿದೆ ಹೇಳು.
ಹೊಟ್ಟಿ ಹೊಟ್ಟಿ ಹೊಟ್ಟಿ.
ಏನ್ ಸಡಗರೆ ಕುಡ್ದೆ, ಏನ್ ಕಂಡ ತಿಂದು ಬಂದಿದೆ?
ಏ ಸರಿ ಕುಡಿಯಲ್ರಿ ನಾವು.
ಏ ನಿಂದ್ರು, ಅಷ್ಟೇ ಕೌಸರ್ ಮಾಡ್ತದಿ. ಏನಾಗ್ಯದ?
ನನಗ್ ನಿಂದ್ರಿ ಹೊಟ್ಟಿ ಬ್ಯಾನೆ, ಹೊಟ್ಟಿ ಹೊಟ್ಟಿ.
ಏನ್ ತ್ರಾಸ ಆಗೈತೆ ನಿನಗೆ? ಹೋಗಿ ಹೊಟ್ಟಿ ಬೇನಿ, ಹೊಟ್ಟಿ ಬೇನಿ.
ರೀ ಡಾಕ್ಟ್ರೆ, ಎಲ್ಲ ನಿಮ್ ಕಿವಿಯಾಗ ಇಡಬೇಕ ಅವ್ರ ಕಿವಿಯಾಗ ಇಡ್ತೀರ?
ಏನಾಯ್ತಾ?
ಕಿವಿ ಕಿವಿಡ ಏನ್?
ಏ ನೀ ಶಾಣೆ ಓದೇ ಇಲ್ಲ ಅಂತ ಕೇಸಿಂದ ಚೆಕ್ ಮಾಡಕ್ ಕೇಳ್ತಿಲ್ಲ. ನನಗೆಲ್ಲ ಗೊತ್ತಲ್ಲ. ಹೋಗಿ ಕೇಸಿಂದ MBBS ಸರ್ಜರಿ ಅಲ್ಲಿ ಬರ್ತಾರೆ ಮಗನೇ, ನನಗೆ ಗೊತ್ತಿಲ್ಲ.
ಅಲ್ಲ,
ಡಾಕ್ಟರ್ ಮರಳಾನಂದ ಅಂದ್ರ ಏನಂತ ತಿಳ್ಕೊಂಡ್ಬಿಟ್ಟಿದೆ.
ಡಾಕ್ಟ್ರೆ ಡಾಕ್ಟ್ರೆ, ನೀವು ಡಾಕ್ಟ್ರ್ ಅಲ್ರಿ, ಗೌರಲ್ಲ.
ಏನ್ ಡಾಕ್ಟರ್ ನೀವು?
ಹೇಳಲೇ, ಆ ಚೆಕ್ ಮಾಡ್ತೀರ, ಚೆಕ್ ಮಾಡ್ತಿರಲ್ಲ.
ನನಗ್ ಚಂದ ಚೆಕ್ ಮಾಡ್ರಿ. ಹೊಟ್ಟಿ ರೀ, ಹೊಟ್ಟೆ.
ಏ ಎಂತ ಡಾಕ್ಟರ್ ಇವ್ರು, ಎಲ್ಲಿಂದ ಬಂದಾರ?
ಏ ಚೆಕ್ ಮಾಡ್ತೀರಲ್ಲ.
ಇಲ್ಲ ಕಪ್ಪಳ ಚೆಕ್ ಮಾಡ್ರಿ ಸರ್, ಹೊಟ್ಟೆ ಚೆಕ್ ಮಾಡ್ರಿ.
ಏ ತಡ್ಕೋ ಸ್ವಲ್ಪ.
ಡಾಕ್ಟ್ರೆ ಡಾಕ್ಟ್ರೆ ಜಲ್ದಿ ಚೆಕ್ ಮಾಡ್ರಿ.
ನಾ ಹೊಸ ಹೊಸ ಕಂಡಿಡಕ್ಕೋಸ್ಕರ ಬಂದ್ ರಿಸರ್ಚ್ ಮಾಡಕತ್ತೀನಿ.
ಓ
ಟೆನ್ಷನ್ ಏನೇನೋ ಮಾಡ್ಬಿಟ್ಟಿ.
ಡಾಕ್ಟ್ರೆ, ಜಲ್ದಿ ಜಲ್ದಿ ಇದ್ ಮಾಡ್ರಿ, ಹೊಟ್ಟೆ ಬ್ಯಾನ್ ಕೈ ಮಾಡ್ರಿ.
ಡಾಕ್ಟ್ರೆ, ಅಲ್ಲ ಎದೆ ಚೆಕ್ ಮಾಡಿದ್ರೆ ಅವ್ನಿಗೆ ಎದೆ ಬ್ಯಾನಿ ಇಲ್ಲ, ಹೊಟ್ಟೆ ಬ್ಯಾನಿ ನೋಡ್ರಿ.
ಹೇಳು. ಹೌದಲ್ಲ, ನೆನಪೋಯ್ತು ನನಗೂ. ನನ್ ಟೆನ್ಷನ್ದಾಗ ಯಾಕೋ ನೆನಪೋಯ್ತು.
ಡಾಕ್ಟ್ರೆ ಡಾಕ್ಟ್ರೆ, ಹೊಟ್ಟಿ ಬ್ಯಾನ್ ರೀ.
ಒಳಗೆ ಯಾಕೆ ಕೋಳಿ ಸೌಂಡ್ ಕೇಳ್ತಾವ ಅಲ್ಲಿ? ಕೋಳಿ ಏನ್ ತಿಂದು ಅಲ್ಲ, ಕೋಳಿಗಳು ಏನ್ ತಿಂದು ಏನು ಯಾಕೆ ಕೋಳಿ
ಏ ಕಂಡ ಗಿಂಡ ತಿಂದನ
ಏ
ಕೂಗ್ದಂಗ ಆಯ್ತಪ್ಪ.
ಆಗಲ್ಲ ರೀ ಅಪ್ಪ.
ಮತ್ತೇನ ಏನ್ ತಿಂದ್ ಬಂದಿ ಅಲ್ಲೇ ಹೊಟ್ಟಿ ಈ ಪರಿ ಬ್ಯಾನೆ ಹಾಕತ್ತಂತ ನಡಿ ಅಲ್ಲಿ ಚೆಕ್ ಮಾಡಿ ಮಾಡಿ.
ಡಾಕ್ಟ್ರೆ ಡಾಕ್ಟ್ರೆ
ಇನ್ನೊಂದ್ ಸ್ವಲ್ಪ ಮಕ್ಕಳಿ ಒಳ ಮಕ್ಕಳಿ ಬಾ.
ವಾಡಿ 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 ನೋಡ್ರಿ.
ಏ ಎಲ್ಲಿ ನರ್ಸು ಬಾರಪ್ಪ ಶಾಣು.
ಡಾಕ್ಟ್ರ
ನೋಡ್ರಿ ಏನಾಗ್ಯದ.
ಡಾಕ್ಟ್ರ ನರ್ಸ್
ಇಲ್ಲಿ ಬರ್ರಿ, ಇಲ್ಲ ಬರ್ರಿ ಬರ್ರಿ, ಅಲ್ಲಿ ದವಾಖಾನಿಗೆ ಬರ್ರಿ, ಅಲ್ಲಿ ಚೆಕ್ ಮಾಡ್ತೇನೆ ನೋಡ್ರಿ ಅಲ್ಲಿ.
ಏ ಏನು ಸ್ವಲ್ಪ ವ್ಯವಸ್ಥೆ ಮಾಡಿದಿಲ್ಲಲ್ಲ?
ಡಾಕ್ಟ್ರ ಡಾಕ್ಟ್ರ,
ಹಾ ಹಾ ಹಾ, ತಡ್ಕ ತಡ್ಕ, ಅವಸರ ಮಾಡ್ಬಿಟ್ಟು ತಡ್ಕರೋ, ಎಷ್ಟು ಹೇಳ್ತದಿ.
ಇದೇನ್ ದವಾಖಾನ್ಯಾಗ ಏನಲ್ರಿ, ಯಾರು ಬರನೇ ಹೋದ್ರಲ್ಲ.
ಏ ದವಾಖಾನೆ ಸಲ ಮತ್ತೆ ಎಲ್ಲರೂ ಬರಕತ್ತಾರ, ನೀ ಒಬ್ಬನೇ ಅಂತಲ್ಲ. ಮಕ್ಕರ.
ಡಾಕ್ಟ್ರ
ಏ ಸುಮ್ಮನೆ ಅದ್ರ ಬಿಡ.
ಡಾಕ್ಟ್ರೆ, ಡಾಕ್ಟ್ರೆ, ಇದು ಏನ್ ಸುಮ್ಮ ಸಾಂಗ್ ಕೇಳೋದೇನ್ರಿ?
ಹಾ, ಹ್ಯಾಂಗ್ ಕೇಳ್ತೇನೆ ಈಗ?
ಸಾಂಗ್ ಕೇಳೋದೇನ್
ಎಡ್ಕೊಂಡಂತೆ ಕೊಡಿ. ನನ್ ಎಲ್ಲಿ ಬರ ಐತಲ್ಲ?
ಡಾಕ್ಟ್ರ? ಇಲ್ಲಿ ರೀ ಡಾಕ್ಟ್ರ, ಇಲ್ಲಿ ರೀ.
ಹಾ, ಮತ್ತೆ ಇಲ್ಲಿ ಇಲ್ಲಿ ಚರ್ಚ್ ಬೇರೆ ಐತಾ?
ಇಲ್ಲಿ ರೀ. ಹಾ ನೋಡ್ರಿ ಡಾಕ್ಟ್ರ, ಎಲ್ಲಾರು ಹೋಗ್ರಿ, ಅಲ್ಲಿ ಬೋರೋ ಕಡೆ ಹೋಗ್ಬೇಡ್ರಿ.
ಹಾ, ಬರಲ್ಲ. ಶರಣವ್ರೆ, ಇವ್ರಿಗೆ ಒಂದು ಹೊಟ್ಟೆ ಮೇಲೆ ಇಂಜೆಕ್ಷನ್ ಕೊಡ್ರಿ, ಎಲ್ಲ ತಾನೇ ಕಡಿಮೆ ಆಗ್ತ, ಏನಾಗಲ್ಲ.
ಡಾಕ್ಟ್ರೆ.
ಸರಿ, ಅಷ್ಟ್ ಮಾಡ್ರಿ.
ಯಾವ ಸೂಜಿ ತಗೊಂಡೆಪ್ಪ ಇವು? ನಾನು ತಗೊಂಡು ಯಾವ ಸೂಜಿ ಮಾಡ್ಬೇಕಪ್ಪ? ಡಾಕ್ಟರ್ ಸಾಬ್ ಇನ್ ಹೊಟ್ಟೆ ಬ್ಯಾನಿಂದ ಮಾಡಂದ್ರು. ಈ ಚಿತ್ರ ಐತಲ್ಲಪ್ಪ ಇದು. 1 2 3 4 5 6. ಏ ಇದೆ.
ಹಾ.
ಎಲೆ ಹೆಂಗ್ ಮಣಗಿದಾನೆ? ಏನು ಇದು? ಪ್ಯಾಂಟ್ ಕಳಿ. ಇಲ್ಲ, ಸ್ವಲ್ಪ ಇಲ್ಲಿ ಮಾಡು, ಸೂಜಿ ಮಾಡಬೇಕಾ?
ಮತ್ತೆ ಏ ಡಾಕ್ಟ್ರೆ, ಚೂಜಿ ಮಾಡ್ತೀರಿ?
ಮತ್ ಬೇಡ.
ನನಗ್ ಗೋಲಿ ಕೊಡ್ರಿ, ಗೋಲಿ.
ಏ ಒಂದ್ ಸೂಜಿ ಮಾಡ್ಬೇಕು ಇಡೀ. ಪ್ಯಾಂಟ್ ಕಡೆಪ್ಪ.
ಪ್ಯಾಂಟ್ ರೀ.
ಸೈಲ್ ಮಾಡಪ್ಪ, ಸೈಲು.
ಬ್ಯಾನ್ ಮಾಡ್ಬೇಡ್ರಿ ಡಾಕ್ಟ್ರೆ, ಸಾವಕಾಶ ಮಾಡ್ಬೇಕು. ಹ್ಮ್ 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 ಹ್ಮ್. ಇಲ್ಲಿ ಯಾಕ ನರ್ಸ್ ಏನಿಲ್ಲ ಅನ್ರಿ?
ಯಾಕೆ ನಮ್ ಕೈಲಿ ಚುಸಿಗಲ್ಲ ಅಲ್ಲೇ?
ಅಲ್ಲ ರೀ, ಡಾಕ್ಟ್ರು ನರ್ಸ್ ಇದ್ರು ನರ್ಸ್. ಆ, ಮ, ಆ, ಅಮ್ಮ, ಹ್ಮ್, ಆ.
ಏ ಇದ್ದಲ್ಲಿ ಡಾಕ್ಟರ್ ಚೇಂಬರ್ ಗುಳಿಗೆ ಬರ್ಕೊಡ್ತಾರ, ತಗೊಂಡು.
ಆ, ಆ, ಯಾವಾಗ ಇಂಜೆಕ್ಷನ್ ಚುಚ್ಚಿದ್ನಲ್ಲ, ಹಿಂದಿನ ಹೊಲನೇ ಬಾತ್ ಬಿಡ್ತಿ. ಆ, ಹ್ಮ್. ಆ, ಹ್ಮ್. ಅಪ್ಪ ಶಿವ ಶಿವ ಶಂಕರ.
ಏ ಚಲೋ ಟೈಮ್ ಮಾಡಿದ್ರಲ್ಪ ಇಂಜೆಕ್ಷನ್.
ಪರಮಾತ್ಮ.
ಕೊಡು ಕೊಡು ಕೊಡು.
ಏನ್ ಇಂಜೆಕ್ಷನ್ ಮಾಡ್ತಾನ್ರಿ ಅವ?
ಯಾಕ, ಏನಾಯ್ತು?
ಊರಿಂದ ಹೊಲ್ದಾಗ ಗಳೆ ಹೊಡ್ದಂಗ ಐತಿ.
ಊರಿಂದ ಗೈ ಹೊಡ್ದಂಗ ಐತೆ.
ಹಾ.
ಏ ಹೊಟ್ಟೆ ಬೇರೆ ಕೈ ಮಾಡೋದು ಮಾಡ್ಯಾನ, ಮತ್ತೇನ ಊರಿಂದ ಹೊರಗಲ್ದ ಅಂತ ಯೋಚನೆ ಆಯ್ತಲ್ಲ. ಈ ಗುಳಿಗೆ ಎರಡ್ ಟೈಮ್ ತಗೋ, ಈ ಗುಳಿಗೆ ಖಾಲಿ ಹೊಟ್ಲೆ ತಗೋ ಇದನ್ನ.
ನೇಗಿಲ್ ನೇಗಿಲಿ ಒಂದ್ ಎಂತ ನೇಗಿಲಿ ಅದು.
ಅದಿರ್ಲಕ್ಕ, ಈ ಗುಳಿಗೆ ಖಾಲಿ ಹೊಟ್ಲೆ ತಗೋ ಇದನ್ನ. ಇದೊಂದು ಗುಳಿಗೆ ಚೀಪ್ ಇದನ್ನ.
ಚೀಪತ್ತೇನ್ರಿ ಇದು?
ಚೀಪ್ ಅದನ್ನ.
ಹೆಂಗ್ ಚಿಪ್
ನಾಲಿಗೆ ಹಚ್ಚಿ ಚೀಪಲ್ಲ. ಏ ನಾಲಿಗೆ ನಾಲಿಗೆ ಹಚ್ಕೊಂಡ್ ಎಷ್ಟಿಂದ ಚೀಪು
ನಾಲಿ ಸಾಕ್ರಿ, ಹಿಂದ ನಿಂದು ಚಿಪ್ ಅಂದೆ, ಮುಂದೆ ನಿಂದು ಚಿಪ್ ಅಂದೆ.
ನಡಬಾಕ್ ನಿಂದ ಚೀಪ್ ನಡಬಾಕ್ ನಿಂದ. ಇದೊಂದು ಗುಳಿಗೆ ಊಟ ಮಾಡಿ ಎಷ್ಟು ಎರಡು ಟೈಮ್ ತಗೋ.
ಏಸಾವಲ್ರಿ ಡಾಕ್ಟರ್, ಯೂಸ್ ಒಂದೇ ದಿನ ತಗೋಬೇಕನ್ರಿ?
ಒಂದೊಂದೇ ದಿನ ತಗೊಂಡೆ ಅಂದ್ರೆ ನಿಗಿರ್ಬೋದು ಜಲ್ದಿನೇ. ಹೊಟ್ಟೆ ಕಡಿಮೆ ಆಗ್ಬೇಕಂತಂದ್ರೆ ಒಂದೊಂದೇ ತಗೋ ಸಾಕು.
ಹೌದ್ರಿ, ನನಗ ಈ ಸದ್ಯನೇ ಕಮ್ಮಿ ಆಗ್ಬೇಕಂದ್ರ ಯೂಸ್ ನುಂಗಿದ್ರ ನಡೀತದ್ರಿ?
ಆಸು ನುಂಗಿದ್ರೆ ನೀನ್ ಹೇಳಕ್ ಹೋಗಿ ಎಷ್ಟು ಚಟ್ಟ ಕಟ್ಬೇಕಾಗ್ತ. ಅದ್ರ ಬದಲು ಒಂದೊಂದೇ ಗುಳಿಗೆ ನುಂಗು, ಎಲ್ಲ ಕಡಿಮೆ ಆಗ್ತದ.
ಹೌದ್ರಿ, ನಾ ನುಂಗುತ್ ನೋಡ.
ಹಾ ಹಾ ಸರಿ ಹೋಗ್, ಆಯ್ತು ಹೋಗ್.
ಆಯ್ತ್ರಿ ಡಾಕ್ಟ್ರೆ.
ಹಾ ಹೇಳು.
ಹಾ ನಡೇನ್ರಿ
ನಡಿದಲ್ಲ, ಓಡು. ಈಗ ನೋಡಿ, ಈಗ ಹೊರಗೆ ಹೋದೆ ಅಂದ್ರೆ ನೀನು ಓಡ್ಕೊಂತ ಹೋಗ್ತದೆ ಆರಾಮಾಗಿ 5 ನಿಮಿಷ ಆರಾಮಾತ್ ಹೋಗ.
ಡಾಕ್ಟ್ರೆ, ಒಂದ್ ಸ್ವಲ್ಪ ನಿಮ್ ಜೊತೆ ಮಾತಾಡ್ಬೇಕು.
ಹೋಗಿ ಬರ್ರಿ, ಹೋಗಿ ಬರ್ರಿ, ಒಳ್ಳೇದಾಗ್ಲಿ. ಹೇಳು. ಈ ಬಿಲ್ ಹೋಗಿ ಎಷ್ಟು ಅಲ್ಲಿ ಪೇ ಮಾಡೋದು, ಹಂಗೆ ಹೋಗಕ್ ಬರಲ್ಲ.
ಹೌದ್ರಿ? ಹ್ಮ್ ಡಾಕ್ಟ್ರೆ,
ಯಾಕೋ ಏನಾಯ್ತಿ?
ಡಾಕ್ಟ್ರೆ,
ಹ್ಮ್
ಇಲ್ಲಿ ದವಾಖಾನೆ ನರ್ಸ್ ಏನಿಲ್ಲ?
ನರ್ಸ್ ಯಾಕೋ ನಿನಗೆ ಯಾಕೆ ಬೇಕು ನರ್ಸ್?
ಮತ್ತೆ ಇಷ್ಟೆಲ್ಲ ದವಾಖಾನಿಗೆ ಬಂದು ಬಿಲ್ಲು ಕಟ್ಟಿದ ಮ್ಯಾಗ
ಇದೇನು ಹೋಗಿ ಎಷ್ಟು ಲಾಡ್ಜ್ ಅಂತ ತಿಳ್ಕೊಂಡೆ ನಮ್ಗನೆ. ಹೇ ನಡೀತಾ ಇಲ್ಲ, ಏ ಎಲ್ಲಿ ಮತ್ತ ಹೌದಲ್ಲ ಇರ್ಲಂತ ಟ್ರೀಟ್ಮೆಂಟ್ ಕೊಟ್ಟು ಆರಾಮ್ ಮಾಡಿ ಕಳ್ಸಕತ್ತೀನಿ.
ಇಲ್ಲ ಇಲ್ಲ ಬಿಡ್ರಿ.
ನರ್ಸ್ ಗಿರ್ಸ್ ಎಲ್ಲ ಕಾಕ ಲಾಡ್ಜ್ ಅಂತ ತಿಳ್ಕೊಂಡೆ ಬಿಡಿ.
ನಡಿಲ್ಲ.
ಏ ಯಾಕಾರ ಎಂತ ಕರ್ಕೊಂಡ್ ಮುಂದೆ ಏ ಎಷ್ಟೋಗಲ ಎಂತ ಗಂಟು ಬಿದ್ದು ಒಬ್ಬ.
ಹೆಂಗನ ಡಾಕ್ಟರ್ ತೋರ್ಸಿ ಆರಾಮಾಯ್ತ್ಲೇ ಅವನು?
ಸ್ವಲ್ಪ ಆರಾಮಾಗೈತ್ ಬಿಡು.
ಆರಾಮಾಯ್ತಲ್ಲ?
ಡಾಕ್ಟ್ರು ಬಾರ್ಯಾರ, ಆದ್ರ ನರ್ಸೇ ಇಲ್ಲ.
ಹೌದು, ಯಾಕ್ಲೆ?
ಆಗ ಇಲ್ಲಿ ಬೇನಿತ್ತಲ್ಲ, ಈಗ ಯಾಕ ಏನೋ ಇಲ್ಲಿ ಚುಚ್ಚಿದಂಗ ಆಕೈತಿ ನೋಡ.
ಎಲ್ಲ ಆರಾಮಾತ.
ಯಾಕ ಅಮ್ಮ, ಯಾಕ? ಆ ಹ್ಮ್ ಮತ್ತೆ ಬ್ಯಾನ್ ಆಕೈತ್ಲೇ ಹೊಟ್ಟಿ.
ಏ
ಅಮ್ಮ
ಏನಾಯ್ತಪ್ಪ ಇವನಿಗೆ? ಹಿಂಗ್ಯಾಕ್ ಮಾಡ್ತಲೇ? ಪ್ರೆಗ್ನೆಂಟ್ ಇದ್ದಾರಂಗ ಮಾಡ್ದಂಗ ಮಾಡ್ತಲ್ಲ.
ಯಾಕೆ ನೋಡ್ಲಿ, ಹೊಟ್ಟಿ ಬ್ಯಾನ್ ಸ್ಟಾರ್ಟ್ ಆಗಿಬಿಡ್ತಿ.
ಹಾ ಮತ್ತೆ
ಟೊಂಕ ನೋಯಾಕತ್ತಿ, ಕಾಲ್ ಬಳ ಬಳ ಅನ್ನಕತ್ತಾವ.
ಇವನು ಹೌದಾ?
ಯಾಕ ಜುಳು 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 ಅನ್ನಕತ್ತೇವಲ್ಲಿ.
ಹಿಂಗ್ಯಾಕ್ ಮಾಡ್ತಲೇ? ತಿನ್ಕಾಗತ್ಲ?
ಡಾಕ್ಟರ್ ಬಲ್ಲಿ ಹೋಗ ಮನೆ ಪಟ್ನ.
ದವಾಖಾನೆ ಕರ್ಕೊಂಡು ಹೋದ್ರೆ ಮೋರ್ ಆ ಕಡೆ ಹೋತಿ.
ಏ ಬಾ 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 ಬಾ, ನಡಿ ನಡಿ.
ಡಾಕ್ಟ್ರೇ, ಡಾಕ್ಟ್ರೇ, ಡಾಕ್ಟ್ರೇ!
ಏ ಏನಾಯ್ತ? ಯಾಕೋ ಏನಾಯ್ತು? ಏನಾಯ್ತು?
ಏ ಡಾಕ್ಟರ್ ನೋಡ್ರಿ.
ಏ ಯಾಕ? ನಿಲ್ಲ ಒಂದ್ ನಿಮಿಷ.
ಯಾವ ಇಂಜೆಕ್ಷನ್ ಕೊಟ್ಟು? ಮತ್ತೆ ಹಿಂಗೆ
ಡಾಕ್ಟ್ರೇ,
ಏನಾಗಿರೋ, ಯಾಕೆ ಹಿಂಗೆ ಹೋಗಿ ಎಷ್ಟು ಒತ್ತಡ? ಏನ್ ತ್ರಾಸ ಆಯ್ತು ನಿನಗ?
ಅಮ್ಮ, ನಿಮ್ ಪೇಷಂಟ್ ಬಿದ್ದು ಬಿಟ್ಟಿದ್ರಿ.
ಎಲ್ಲಿ ಬಿದ್ರ?
ವಾರಕ್ಕೆ ಬಿದ್ದು ಬಿಟ್ಟಿದ್ರಿ.
ನಮ್ ಪೇಷಂಟ?
ಆ ಪೇಷಂಟ್ ನಿಮ್ ಪೇಷಂಟ್ ಅಲ್ಲ ರೀ, ನಿಮ್ ಬಳಿ ಕೆಲಸ ಮಾಡ್ತಾನಲ್ರಿ, ಅವಾಗ ಬಿದ್ದು ಬಿಟ್ಟ.
ನರ್ಸ್ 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 ಹೇಳಕತ್ತೆ ನೀನು?
ಹ್ಞೂನ್ರಿ, ಅವನ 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 ನಮಗ.
ನಿನ್ಗೆ ಏನ್ ತ್ರಾಸ ಜಾಸ್ತಿ ಆಗ ಸ್ವಲ್ಪ ಮೇಲೆ ಕಂಟ್ರೋಲ್ ಮಾಡ್ತೀನಿ. ಸುಮ್ಮಕ ನೀ ಸುಮ್ಮಕ. ಅಲ್ಲೋ, ಇಂಜೆಕ್ಷನ್ ಕೊಡು ಅಂತ ಹೇಳ್ತೀನಿ ನಿನಗ. ಒಂದು ಹೊಟ್ಟೆ ಇಂಜೆಕ್ಷನ್, ಒಂದು ಹೋಗಿ ಡೆಲಿವರಿ ಇಂಜೆಕ್ಷನ್ ಅಂತ ಒಳಗೆ ಡೆಲಿವರಿ ನಡೆಯಕತ್ತಿತ್ತು. ಅದು ಆಕ್ಸಿಜನ್ ನೋಡ್ ಮಾಡ್ತೀರಿ, ಅದು ಏನಾರ ಕೊಟ್ಟಿದ್ರೆ ಮತ್ತೆ ಮಗನೇ ಇವ್ರಿಗೆ.
ಇಲ್ಲ ಸರ್, ಅವ್ ಯಾವ್ದಾದ್ರು ಕಂಪ್ಲೀಟ್ ಆಗಿ ಒಂದ್ ಮಾಡಿಬಿಟ್ಟಿನಿ ಸರ್.
ಹೌದನ ಬಪ್ಪರೆ ಮಗನೇ, ನನ್ನಂದಾರ ಕೆಲಸನೇ ಮಾಡಿದ್ದೀನಿ ಹೋಗ್ರಿ. ಡಾಕ್ಟ್ರೆ, ಏನಾಯ್ತಾ? ಯಾಕ? ಬಾಲೇಲಿ ಎಲ್ಲ ಹಾಳು ಮಾಡ್ಬಿಟ್ಟೆ ನೀನು. ಏ, ಇನ್ನ ಜಾಸ್ತಿ ತ್ರಾಸ ಆಗ್ತಾ ಏನಾಗತ್ಲೆ ಮತ್ತೆ? ತ್ರಾಸ ಏನಾಗತ್ತೆ ಹೇಳಿ? ಏ, ಇಲ್ಲ ಇಲ್ಲ, ಇಂಜೆಕ್ಷನ್ ತೊಗೊಂಬರ್ತೀನಿ.
ಡಾಕ್ಟ್ರೇ ಡಾಕ್ಟ್ರೇ, ಎಂತ ಇಂಜೆಕ್ಷನ್ ಕೊಟ್ಟು ನೀನು?
ಏ, ಏನಾಗಲ್ಲ, ಸುಮ್ಮರು. ಆಮೇಲೆ ಮನೆಗೆ ಇವ. ಏ, ಸೊಂಟ ಸೆಟ್ ಮಾಡಿ, ಸೊಂಟ ಸೆಟ್ ಮಾಡಿ.
ನಮ್ಮ ಅವ್ವಗ
ತಡಕ ಸ್ವಲ್ಪ ಮಾಡ್ತೀನಿ. ಏ, ಕಾಲು. ಏ, ನೆಂದ್ರು ಇವಾಗ ಇಂಜೆಕ್ಷನ್ ಮಾಡ್ತಾರೆ, ಕೈ ಮಾಡಿ. ಆರಾಮ ಆರಾಮ ಅಂತ ಏನೋ ತಲೆ ಕೆಡ್ಸ್ಕೊ. ಯಾಕೆ ಯಾಕೆ ಏನ್ ಮಾಡ್ತಿ? ಏ, ಮಾರು, ನನ್ನ ಕೈಯಲ್ಲಿ ಎಲ್ಲಿ ಬಿದ್ದಿದೆ? ವ್ಯವಸ್ಥೆ ಮಾಡು, ಇನ್ನ ಮಾಡಿ ಏ, ಬಾ, ವ್ಯವಸ್ಥೆ ಬಾ. ಬಾರೋ, ವ್ಯವಸ್ಥೆ. ಏ, ಐಸು ಕರ್ಕೊಂಡು, ಐಸು ಕರ್ಕೊಂಡು ಕರ್ಕೊಂಡು ಬಾರೋ. ನೋಡಿ, ಹಿಡ್ಕೊಂಬಾರೋ.
ಯಾರು ಮಾಡಿದ ಕಥೆಯ?
ಏನಾಗಲ್ಲ, ಕಡಿಮೆ ಅದ.
ಇಲ್ಲ.
ಕಡಿಮೆ ಐತಿನೀಗ, ಕಡಿಮೆ ಐತಿನೀಗ, ಕಡಿಮೆ ಐತಿನೀಗ.
ಸ್ವಲ್ಪ ಕಮ್ಮಿ ಆಗ್ಯದ್ರಿ.
ಈ ಕಡಿಮೆ ಐತಿಲ್ಲ ಈಗ, ಕಡಿಮೆ ಐತಿಲ್ಲ ಈಗ.
ಸ್ವಲ್ಪ ಕಡಿಮೆ ಆಗ್ತೈತ್ರಿ.
ಬರ್ತಾ ಬರ್ತಾ ಏನೇನೋ ಕಡಿಮೆ ಮಾಡಿ ಅನಾಹುತ. ಏ, ಇಲ್ಲ ಕಣೋ, ಸ್ವಲ್ಪ ರೆಸ್ಟ್ ಮಾಡು ಮಕ್ಕ, ಕಡಿಮೆ ಆಗ್ತಾನೆ. ಅವಾಗ ಇವಾಗ ಹೆಂಗದಪ್ಪ, ಪೂರ್ತಿ ಕಡಿಮೆ ಆಗಿಲ್ಲ ಈಗ? ಹಾ ಹಾ, ಯಪ್ಪ ಬಸವಣ್ಣ, ದೊಡ್ಡ ಡೆಲಿವರಿ ಮಾಡಿದೇನಪ್ಪ, ಅದಕ್ಕಿಂತ ಅನಾಹುತ ಆಯ್ತಲ್ಲೋ. ಹೋಗಿ ಹೋಗಿ ಡಿಲೆವರಿ ಇಂಜೆಕ್ಷನ್ ಕೊಟ್ಟು ನಾನು ಸತ್ಯನಾಶ ಮಾಡಿಬಿಟ್ಟೆ.
ಡಾಕ್ಟ್ರೇ, ಆರಾಮ್ ಅನಿಸ್ತ್ರಿ ಅಪ್ಪ.
ಹಾ ಹಾ, ಆರಾಮ ಬಾ, ಇನ್ನೊಂದ್ ಸ್ವಲ್ಪ ಟ್ಯಾಬ್ಲೆಟ್ ಕೊಡ್ತೀನಿ.
ನಿಮ್ ಕೈ ಅಲ್ರಿ ಇದು? ಅಪ್ಪ ಡಾಕ್ಟ್ರೇ, ಇದು ನಿಮ್ ಕೈಯೆಲ್ಲ ಕಾಲ ತಿಳ್ಕೊತೀನ್ರಿ, ಆರಾಮ್ ಮಾಡಿದ್ರಿ.
ಇರ್ಲ ಇಲ್ಲ ಇರ್ಲಿ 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 ಬಿಡು. ಹಾ, ಇರ್ಲಿ ಬಾ. ಎಲ್ಲ ಈಗೆಲ್ಲ ಪೂರ್ತಿ ಆರಾಮಾಗಿಲ್ಲಪ್ಪ? ಸ್ವಲ್ಪ BP check ಮಾಡಂತ ಬಾ.
ಆರಾಮಾಗ್ಯದ್ರಿ ಡಾಕ್ಟ್ರ.
ಎಲ್ಲ ಪೂರ್ತಿ ಹೈರಾಣ ಆಗಿಬಿಟ್ಟು ನಮ್ಗೆ ಹೈರಾಣ ಮಾಡ್ಬಿಟ್ಟಿ.
ಎಲ್ಲ ಪೂರ.
ನೋಡ್ರಿ ಸರ್, ಜನ್ ನೋಡ್ರಿ ಹೆಂಗ್ ಮಾಡಿಟ್ರಿ, ಹೆಂಗ್ ಮಾಡ್ರಿ
ಏ ಇಲ್ಲ, ಎಲ್ಲ ಪೂರ್ತಿ ರಿಕವರ್ ಆಗ್ಯಾನ ಹೇಳ. ಅಗಳ ಏನಂಗ ಬಾಳ ತ್ರಾಸ ಮಾಡಿ ಇಟ್ಬಿಟ್ಟಿದ್ದಾವ.
ನಮ್ ದೋಸ್ತಗ ಹೆಂಗ್ ಮಾಡ್ಬಿಟ್ರಿ ನೀವು?
ಏ ಇಲ್ಲಪ್ಪ, ಅದು ಏನ ಎಡವಟ್ಟಿಂದ ಆಗ್ಯದ.
ಇದ್ ಏನ್ರಿ?
ಅದು BP apparatus, BP check ಮಾಡಕತ್ತೀನಿ.
ಒಂದ್ ನಿಮಿಷ ಬಿಡ್ರಿ.
ನಿನ್ನ ಒಂದ್ ನಿಮಿಷ ನಿಂದ್ರ.
ಏನ್ ಚೆಕ್ ಮಾಡ್ತಾ?
BP check ಮಾಡಕತ್ತೀನ.
ಚೆಕ್ ಮಾಡ್ತಾರೆ ಡಾಕ್ಟ್ರೆ.
BP ಎಲ್ಲ ನಾರ್ಮಲ್ ಐತಿ, ಏನ್ ತೊಂದ್ರೆ ಇಲ್ಲ. ಹಾ,
ಸ್ವಲ್ಪ ಕಾಲ್ ಬ್ಯಾನ್ ಆಗ್ಯದ್ರಿ, ಹೊಲ್ದಾಗ ಸ್ವಲ್ಪ ಮುಳ್ಳು ಚುಚ್ಕೊಂಡಿನ್ರಿ.
ಮುಳ್ಳು ಚುಚ್ಚಂದ್ಯಾ?
ಚಿಕ್ಕ ಬ್ಯಾನ.
ಈಗೆಲ್ಲ ಪೂರ್ತಿ ಆರಾಮಾಗಿದ್ದಾರೆ ಈಗ.
ಇದೆಲ್ಲ ಆರಾಮಾಗ್ಯದ್ರಿ, ಕಾಲ್ ಬ್ಯಾನ್ ಆಗ್ಯದ್ರಿ.
ಹಾ, ಮುಳ್ಳು ಚುಚ್ಚದಿಂದ ಅಷ್ಟೇ ಬ್ಯಾನ್ ಐತಿ.
ಹ್ಞೂನ್ರಿ.
ಏ ಶಾಣು, ಇನ್ನೊಂದು ಡೈಕ್ಲೋಫೆನಾಕ್ ಇಂಜೆಕ್ಷನ್ ತಗೊಂಬರಪ್ಪ ಸ್ವಲ್ಪ.
ಲಾ, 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 ಲಾ.
ಏ ಇಂದ್ರ, ಇಂದ್ರ.
ಹಲೋ ಡಾಕ್ಟ್ರೇ. ಹಾ,
ಹಾ, ಹೇಳ್ರಿ, ಏನಾಯ್ತು?
ಇದು ಮುಂದ ಸ್ವಿಟ್ಜರ್ಲೆಂಡ್ ಐತಿ. ಹಾ, ಇದು ಮುಂದೆ ಕಂಟಿನ್ಯೂ ಮಾಡ್ಲೇ ಬೇಡ, ಥೈಲ್ಯಾಂಡ್ ಬರ್ತು.
ಸ್ವಿಟ್ಜರ್ಲ್ಯಾಂಡ್ ಹೋಗಿ
ಹಾ,
ಸ್ವಿಟ್ಜರ್ಲ್ಯಾಂಡ್ ಯಾಕೆ ಸಾಯಕ್ ಹೋಗಿದ್ದಿ ನೀನು?
ಇಲ್ಲ ರೀ, 10 ಕಿಲೋಮೀಟರ್ ವಾಕಿಂಗ್ ಮಾಡಂದಿರಲ್ಲ, ಅದಕ್ಕೆ ಥೈಲ್ಯಾಂಡ್ ಬಂದಿನಿ ಸರ್.
ಈಗ ವಾಕಿಂಗ್ ಮಾಡಕ್ ಅಂತ ಸ್ವಿಟ್ಜರ್ಲ್ಯಾಂಡ್ ಹೋಗಿ ಈಗ ಥೈಲ್ಯಾಂಡ್ ಹೋಗುವ ನೆಕ್ಸ್ಟ್ ಈಗ.
ಹಾ, ಥೈಲ್ಯಾಂಡ್ ಬಂದಿನಿ ಸರ್.
ಹಾ, ಸ್ವಿಟ್ಜರ್ಲ್ಯಾಂಡ್ ಥೈಲ್ಯಾಂಡ್ ನಡುವೆ ಒಂದು ಗುಡ್ಡ ಐತಲ್ಲ, ಗುಡ್ಡ ಹತ್ತಿ ನೆಗದು ಸಾಯಲ್ಲೇ.